ಇದು ಪ್ರಪಂಚದ ನಿಜವಾದ ಕಟು ಸತ್ಯ ಕಣ್ರೀ. ನಾನು ನಿಮ್ಮ ನಗರ ನಾಗೇಶ್.
ನಾನ್ ದುಡ್ಡು ದುಡ್ದು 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 1000 ಎಕರೆ ಮಾಡ್ತೀನಿ, ಸತ್ತೋದ್ರೆ ಮೂಲೆಯಲ್ಲೇ ಬಿಸಾಕೋದು. ಸೆಂಟ್ರಲ್ ಹಾಕಿದ್ರೆ ರೇಟ್ ಕಡಿಮೆ ಆಗುತ್ತಲ್ಲ. ನಾನ್ 1000 ಎಕರೆ ಮಾಡಿದ್ರು 1000 ಎಕರೆ ಸೆಂಟರ್ ಅಲ್ಲಿ ಟೆಂಪಲ್ ಏನ್ ಕಟ್ಟಲ್ಲ, ಮೂಲೆಯಲ್ಲಿ ಹಾಕ್ತಾರೆ. ಇನ್ನು ಅದೇನಾದ್ರೂ 5-6 ಕೋಟಿ ಹೋದ್ರೆ ಎಕರೆ ಅಲ್ಲಿ ಹಾಕಲ್ಲ. ಒದ್ದು ದಿಗ್ಲೈತಿಂದಡ. Hard reality of the life ಯಾರಿಗೂ ಗೊತ್ತಿಲ್ಲಲ್ರೋ. 70, 80, 90 ವರ್ಷ ಬದುಕಿ ಸತ್ತೋಗ್ತೀವಿ. 75, 80 ವರ್ಷ ಬದುಕಿ ಮಕ್ಕಳನ್ನ ಮಗಳನ್ನ ಮಕ್ಕಳನ್ನ ತುಂಬಾ ಓದ್ಸಿರ್ತೀವಿ. ಇಂಜಿನಿಯರ್ ಓದಿರ್ತಾರೆ, ದೊಡ್ಡ ದೊಡ್ಡ ಕೋರ್ಸ್ಗಳು ಓದಿರ್ತಾರೆ. 80, 90 ವರ್ಷಕ್ಕೆ ಅಪ್ಪ ಸತ್ತೋದ್ರೆ ಮಗನೋ ಮಗಳು ಏನಂತಾರೆ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅನ್ಸ್ತಾರೆ. 80, 90 ವರ್ಷದ ಡ್ಯಾಡಿನ ನಿಮಿಷಗಳಲ್ಲಿ ಬಾಡಿ ಮಾಡಾಕ್ತಾರೋ, ಮಾಡಾಕ್ತಾರೆ. ಇದೇ ನಿಜ. ಅಪ್ಪ ಸತ್ತೋದಾಗ, ಅಮ್ಮ ಸತ್ತೋದಾಗ, ಕೊನೆಯದಾಗ ಅವ್ರಿಗೆ ಮಲಗಿರೋ ಹಾಸಿಗೆ ನನಗ್ ಬೇಕು, ಅವ್ರು ಹಾಕೊಂಡಿರೋ ಬೆಡ್ಶೀಟ್ ನಾನು ಎತ್ಕೊಂಡು ಹೋಗ್ತೀನಿ, ನಮ್ಮಪ್ಪ ಹಾಕಿರೋ ಶರ್ಟ್ನ ಆಲ್ಟರ್ ಮಾಡಿ ನಾನು ಹಾಕ್ಸ್ಕೊಂತೀನಿ, ನಮ್ಮಮ್ಮ ಕಟ್ಟಿರೋ ಸೀರೆನ ನಾನ್ ಸುಟ್ಕೊಂತೀನಿ ಅಂತ ಯಾವ ಮಕ್ಕಳು ಕಿತ್ತಾಡಲ್ಲ. ಆ ತಲ್ದಿಂಬನ ಹಾಸಿಗೆನ ಎತ್ಕೊಂಡು ತಿಪ್ಪೆಯಲ್ಲಿ ಬಿಸಾಕ್ತಾರೆ, ಬೆಡ್ಶೀಟ್ನ ಕೂಲಿ ಅವ್ರಿಗೆ ಕೊಡ್ತಾರೆ, ಆ ಸೀರೆಗಳನ್ನ ಎತ್ಕೊಂಡೋಗಿ ಬಡವ್ರಿಗೆ ಅವ್ರಿಗೆ ಅವ್ರಿಗೆ ಹಂಚ್ಬಿಡ್ತಾರೆ. ಸುಮ್ಮನು ಜಮೀನು, ಏಯ್ ಕೋರ್ಟ್ ಕೇಸ್. ಅದಕ್ಕೆ ಪಾಪ 80, 90 ವರ್ಷ ಆ ಮನೆಯಲ್ಲ ಯಜಮಾನ ಆಯಮ್ಮ ದುಡ್ದು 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 ಸತ್ತೋಗಿರ್ತಾರೆ. ಮೊದಲನೇ ವರ್ಷ ತಿಥಿ ನಾನ್ ದುಡ್ಡು.